Soujanya ಅತ್ಯಾಚಾರ ಹಾಗೂ ಕೊಲೆ ಪ್ರಕರಣವನ್ನ ಹಳ್ಳ ಹಿಡಿಸುವಲ್ಲಿ ಪೊಲೀಸರ ಉದ್ದೇಶಪೂರ್ವಕ ವೈಫಲ್ಯದ ಪಾತ್ರ ಎಷ್ಟಿದೆ? ಯಾಕೆ ಪೊಲೀಸರು Soujanya ಪ್ರಕರಣದಲ್ಲಿ ತನಿಖೆಯ ಪ್ರಾಥಮಿಕ ಅಂಶಗಳನ್ನು ಸರಿಯಾಗಿ ನಿರ್ವಹಿಸಲಿಲ್ಲ? ನಮ್ಮ ದೇಶದಲ್ಲಿ ಲೈಂಗಿಕ ದೌರ್ಜನ್ಯ ಮತ್ತೆ ಕೊಲೆ ಪ್ರಕರಣಗಳು ವಿಫಲ ತನಿಖೆಗಳಿಂದಾಗಿನೇ ಮುಚ್ಚಿ ಹೋಗ್ತಾ ಇವೆಯಾ? ಪೊಲೀಸರು ಬೇಕು ಅಂತಾನೆ ಇಂಥ ಪ್ರಕರಣಗಳನ್ನ ಹಳ್ಳ ಹಿಡಿಸ್ತಾ ಇದ್ದಾರೆ ಅಥವಾ ಅದು ಅವ್ರ ವೈಫಲ್ಯ ಮಾತ್ರನಾ? ಅಧಿಕಾರಿಗಳು ಸಾಕ್ಷ್ಯ ನಾಶ ಮಾಡಿದಾಗ ಅಥವಾ ಇನ್ಯಾರ ಮೇಲೂ ಸುಳ್ಳು ಆರೋಪವನ್ನು ಹೊರಿಸಿದಾಗ ನ್ಯಾಯಾಲಯಗಳು ಹೇಗೆ ಪ್ರತಿಕ್ರಿಯಿಸುತ್ತವೆ? ಅಪರಾಧದ ತನಿಖೆಗಳನ್ನ ಹಾಳುಗೆಡವಿದ್ದಕ್ಕಾಗಿ police ಅಧಿಕಾರಿಗಳನ್ನ ಹೊಣೆಗಾರರನ್ನಾಗಿಸೋದು ತೀರಾ ಅಪರೂಪ ಯಾಕೆ? Soujanya, ಆಯೇಷಾ, ಮೀರಾ ಮತ್ತೆ ವಾಳೆಯಾರ್ ಕೇಸ್ ಅಂತ ಬಲಿಪಶುಗಳಿಗೆ ನ್ಯಾಯ ನಿರಾಕರಿಸಲ್ಪಟ್ಟಾಗ ಲಾಭ ಯಾರಿಗಾಗತ್ತೆ? ನಮ್ಮ ಕಾನೂನು ವ್ಯವಸ್ಥೆ ಉದ್ದೇಶಪೂರ್ವಕ ವೈಫಲ್ಯದ ಈ ಮಾದರಿಯನ್ನ ಸರಿಪಡಿಸೋದಕ್ಕೆ ಸಾಧ್ಯ ಇಲ್ವಾ? Dharmasthala ದ Soujanya ಅತ್ಯಾಚಾರ ಹಾಗೆ ಈ ಕೊಲೆ ಪ್ರಕರಣದಲ್ಲಿ ಯಾರಿಗೂ ಶಿಕ್ಷೆ ಆಗ್ಲೇ ಇಲ್ಲ. ಹಾಗಾದ್ರೆ ಯಾರು ಈ ಒಂದು ಅತ್ಯಾಚಾರ ಹಾಗೂ ಕೊಲೆಯನ್ನ ಮಾಡ್ಲೇ ಇಲ್ವಾ ಅನ್ನುವಂಥ ಒಂದು ಪ್ರಶ್ನೆ ಚರ್ಚೆಯಲ್ಲಿರುವಾಗಲೇ ಎದ್ದಿರುವಂತಹ ಈ ಪ್ರಶ್ನೆಗಳನ್ನ ನಾವಿವತ್ತಿನ ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಈ ವಿಡಿಯೋ ಕೆಳಗೆ ಕಾಣ್ತಾ ಇರುವಂಥ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ವಿಡಿಯೋವನ್ನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಈ ವಿಡಿಯೋದ ಬಗ್ಗೆ ನಿಮಗೇನು ಅಭಿಪ್ರಾಯ ಇದೆ ಇದನ್ನ ಕೆಳಗಡೆ ಕಮೆಂಟ್ ಮಾಡಿ. ಈ ವಿಡಿಯೋದ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗ ನಾವು ವಿಷಯಕ್ಕೆ ಬರೋಣ. Dharmasthala ದಲ್ಲಿ ಎರಡ್ ಸಾವಿರದ ಹನ್ನೆರಡರಲ್ಲಿ ಹದಿನೇಳು ವರ್ಷದ Soujanya ಮೇಲೆ ಅತ್ಯಾಚಾರ ನಡೆಸಿ ಕೊಲ್ಲಲಾಯಿತು. ಕಾಲೇಜ್ಗೆ ಅಂತ ಹೋದವಳು ನಾಪತ್ತೆ ಆಗಿದ್ಲು. ಮಾರನೇ ದಿನ ಆಕೆ ಸಿಕ್ಕಿದ್ದು ಶವವಾಗಿ. ಆಕೆಯ ಮನೆಯಿಂದ ಕೇವಲ ಮೂರ್ನೂರು ಮೀಟರ್ ದೂರದಲ್ಲಿ ಆಕೆ ಶವವಾಗಿ ಬಿದ್ದಿದ್ಲು. Soujanya ಹತ್ಯೆಯಾಗಿ ಸುಮಾರು ಹದಿಮೂರು ವರ್ಷಗಳು ಕಳೆದಿವೆ. ಆದ್ರೆ ಆಕೆಯ ಮೇಲೆ ಅತ್ಯಾಚಾರ ನಡೆಸಿದವರು ಹಾಗೆ ಆಕೆಯನ್ನ ಕೊಂದವರಿಗೆ ಶಿಕ್ಷೆ ಆಗಿಲ್ಲ. ಯೂಟ್ಯೂಬರ್ ಸಮೀರ್ ಇದನ್ನ ಮತ್ತೊಮ್ಮೆ ವಿವರವಾಗಿ ಹೇಳ್ತಾ ಇದ್ದ ಹಾಗೇನೆ Soujanya ಪ್ರಕರಣ ಈಗ ಮತ್ತೆ ಚರ್ಚೆ ಆಗ್ತಾ ಇದೆ. ಸಮೀರ್ ಮಾಡಿದಂತ ಆ ವಿಡಿಯೋ ಕೋಟ್ಯಾಂತರ ವ್ಯೂಸ್ ಪಡೆದಿದೆ. ಅವತ್ತು ಸೌಜನ್ಯಳಿಗಾಗಿ ನ್ಯಾಯಕ್ಕೆ ಆಗ್ರಹಿಸಿ ನಡೆದಿದ್ದ ಹಾಗೇನೆ ಈಗ ಮತ್ತೊಮ್ಮೆ ಆಕೆಯ ಪರ ಪ್ರತಿಭಟನೆಗಳು ಶುರುವಾಗಿವೆ. ಆದ್ರೆ ಇಲ್ಲಿ ಸಮಸ್ಯೆಗಳು ಮೇಲ್ನೋಟಕ್ಕೆ ಕಾಣುವಷ್ಟು ಸರಳವಾಗಿಲ್ಲ. ಸೌಜನ್ಯಳನ್ನ ಕೊಂದವರಿಗೆ ಶಿಕ್ಷೆ ಆಗ್ಲೇ ಇಲ್ಲ ಅನ್ನೋದು ಪ್ರಕರಣದ ಒಂದು ಮಗ್ಲು ಮಾತ್ರ. ಇನ್ನೊಂದು ಪ್ರಮುಖ ಪ್ರಶ್ನೆಯನ್ನ ಇಲ್ಲಿ ಕೇಳಲೇಬೇಕಾಗಿದೆ. ಸೌಜನ್ಯಾಳ ಪ್ರಕರಣವನ್ನ ದಿಕ್ಕು ತಪ್ಪಿಸಿದಂಥ ಪೊಲೀಸರಿಗೆ ಶಿಕ್ಷೆ ಆಯ್ತಾ? ಕರ್ನಾಟಕ ಮಾತ್ರ ಅಲ್ಲ, ಆಂಧ್ರ ಪ್ರದೇಶ ಹಾಗೆ ತೆಲಂಗಾಣದಿಂದ ಕೇರಳದವರೆಗೆ ಇದೇ ರೀತಿಯ ಘಟನೆಗಳು ಪದೇ ಪದೇ ನಡೀತಾ ಇರುವಂತಹ ಉದಾಹರಣೆಗಳಿವೆ. ತನಿಖೆಯಲ್ಲಿ ಪೊಲೀಸರು ವಿಫಲರಾಗಿದ್ದಾರೆ ಅಂತ ಅವರನ್ನ ಹೊಣೆಯಾಗಿಸೋದು ಅಪರೂಪಕ್ಕೆ ಮಾತ್ರನೇ ಕಾಣಿಸುತ್ತೆ. ಸೌಜನ್ಯಾಳ ಪ್ರಕರಣದಲ್ಲಿಯೂ ಕೂಡ ಇಬ್ರು ಪೊಲೀಸರು ಈ ಇಡೀ ಪ್ರಕರಣವನ್ನ ದಿಕ್ಕು ತಪ್ಪಿಸಿದ್ರು ಅನ್ನುವಂಥ ಆರೋಪಗಳಿವೆ. ಅವ್ರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಅಂತ ನ್ಯಾಯಾಲಯ ಕೂಡ ಹೇಳ್ತು. ಹಾಗಾದ್ರೆ ಆ ಪೊಲೀಸರು ಯಾರು? Soujanya ಅತ್ಯಾಚಾರ ಹಾಗೆ ಕೊಲೆ ಪ್ರಕರಣವನ್ನ ಹೇಗಿಲ್ಲಿ ದಿಕ್ ತಪ್ಪಿಸಲಾಯ್ತು? ಈ ಬಗ್ಗೆ the news minute ನ ಪೂಜಾ ಪ್ರಸನ್ನ ಅವರು ಒಂದು ವಿಶೇಷ ವರದಿ ಮಾಡಿದ್ದಾರೆ. ಒಂದು ವಿಷಯವನ್ನ ನಾವೆಲ್ಲ ಇಲ್ಲಿ ಗಮನಿಸಬೇಕು. Soujanya ಪ್ರಕರಣ ಆದಷ್ಟು ಮುನ್ನೆಲೆಗೆ ಬಾರದೆ ಇರೋ ಹಾಗೆ ನೋಡ್ಕೊಳ್ಳಾಗ್ತಾ ಇದೆ. ಅದ್ರ ಬಗ್ಗೆ ವಿಡಿಯೋ ಮಾಡಿದ್ದಕ್ಕಾಗಿ ಸಮೀರ್ ವಿರುದ್ಧ ಪ್ರಕರಣವನ್ನ ದಾಖಲಿಸಲಾಗಿದೆ. ಬೆಂಗಳೂರಿನಲ್ಲಿ ಬರಹಗಾರರು ಆಯೋಜಿಸಿದಂತ ಪ್ರತಿಭಟನಾ ಸಭೆಗೂ ಕೂಡ ಅನುಮತಿಯನ್ನ ಕೊಡ್ಲಿಲ್ಲ.
ಎರಡು ವರ್ಷಗಳ ಹಿಂದೆ ಈ ಪ್ರಕರಣದ ಕುರಿತು ಮಾಡಲಾಗಿದ್ದಂತಹ ತನ್ನ ವರದಿಯನ್ನ ಕೂಡ ಯೂಟ್ಯೂಬ್ನಿಂದ ತೆಗೆದು ಹಾಕಲಾಗಿರೋದ್ರ ಬಗ್ಗೆ the news minute ಹೇಳುತ್ತೆ. Soujanya ಪ್ರಕರಣದಲ್ಲಿ ಪೊಲೀಸರು ಸಾಕ್ಷ್ಯಗಳನ್ನ ಹೇಗೆ ತಿರುಚಿದ್ರು, ವೈದ್ಯಕೀಯ ವರದಿಗಳನ್ನ ಹೇಗೆ ತಿರುಚಲಾಯ್ತು, ಮತ್ತೆ ಈ ಒಂದು ಪ್ರಕರಣವನ್ನ ಹೇಗೆ ಇಲ್ಲಿ ದಿಕ್ಕು ತಪ್ಪಿಸಿದ್ರು ಅನ್ನೋದು ಆ ಒಂದು ವರದಿಯಲ್ಲಿ ಇತ್ತು ಅಂತ ನ್ಯೂಸ್ ಮಿನಿಟ್ ಹೇಳಿದೆ. ಆ ವರದಿ ಮಾಡಿದ್ದಕ್ಕಾಗಿ ಇವತ್ತಿಗೂ ಕೇಸ್ ಎದುರಿಸ್ತಾನೆ ಇರಬೇಕಾಗಿರೋದನ್ನ ಕೂಡ ನ್ಯೂಸ್ ಮಿನಿಟ್ ಹೇಳಿದೆ. Soujanya ಅತ್ಯಾಚಾರ ಹಾಗೂ ಕೊಲೆಗೆ ಸಂಬಂಧಪಟ್ಟ ಹಾಗೆ Vartha Bharati ಚಾನೆಲ್ನಲ್ಲಿ ಬಂದಿದ್ದಂಥ ವಿಡಿಯೋಗಳನ್ನ ಕೂಡ ಕೋರ್ಟ್ ತೀರ್ಪಿನ ಹೆಸರು ಹೇಳಿ ತೆಗೆದಿರುವಂತಹ ನಿದರ್ಶನ ಇದೆ. ಟಿ ಎನ್ ಎಂ ರಿಪೋರ್ಟಿಂಗ್ ವಿಭಾಗದ ಸಂಪಾದಕಿಯ ಮುಖ್ಯಸ್ಥೆ ಪೂಜಾ ಪ್ರಸನ್ನ ಹೇಗೆ ಇಂಥ ಪ್ರಕರಣಗಳು police ವೈಫಲ್ಯ ಅಥವಾ ಅವ್ರ ಉದ್ದೇಶಪೂರ್ವಕ ನಡೆಯಿಂದಾಗಿ ಮುಚ್ಚಿ ಹೋಗ್ತವೆ ಅನ್ನೋದನ್ನ ವಿವರಿಸಿದ್ದಾರೆ. ಮನೆಯಿಂದ ಹೊರಟಂತಹ Soujanya ನಾಪತ್ತೆಯಾಗಿ ಮಾರನೇ ದಿನ ಹೆಣವಾಗಿ ಸಿಗೋವರೆಗೂ ಏನಾಯ್ತು ಅನ್ನೋದು ತಿಳಿಯದ ಹಾಗಾಗಿದೆ. ಸಾಮಾನ್ಯವಾಗಿ ಇಂಥ ಒಂದು ಯಾವುದೇ ಪ್ರಕರಣದಲ್ಲಿ ಸಿ ಸಿ ಟಿವಿ ಮೂಲಕ ಏನಾದ್ರೂ ಸುಳಿವು ಸಿಗುತ್ತಾ ಅನ್ನೋದನ್ನ ಮೊದಲು ನೋಡ್ಲಾಗತ್ತೆ. ಆದ್ರೆ Soujanya ಕೇಸ್ನಲ್ಲಿ ಅದು ಹಾಗಾಗ್ಲೇ ಇಲ್ಲ. ಸೌಜನ್ಯಳಿಗೆ ಆದದ್ದು ಏನು ಅನ್ನೋದ್ರ ಬಗ್ಗೆ ಸುಳಿವು ಪಡೆಯೋದಕ್ಕೆ ಸಾಧ್ಯ ಆಗಬಹುದಾದಂತ ಒಂದು C C T V camera ಇತ್ತು. ಆದ್ರೆ ಸಬ್ ಇನ್ಸ್ಪೆಕ್ಟರ್ ಯೋಗೇಶ್ ನಾಯಕ್ ನೇತೃತ್ವದ ಪೊಲೀಸರು ಸಿ ಸಿ ಟಿವಿ ದೃಶ್ಯವನ್ನ ಸಂಗ್ರಹಿಸೋದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೇ ಇಲ್ಲ ಅನ್ನೋದನ್ನ ಟಿ ಎನ್ ಎಂ ಹೇಳುತ್ತೆ. ಮರುದಿನ ಸೌಜನ್ಯಾಳ ಶವ ಪತ್ತೆ ಆದ ತಕ್ಷಣ ನೂರಾರು ಜನರು ಆ ಒಂದು ಸ್ಥಳದಲ್ಲಿ ಜಮಾಯಿಸಿದ್ರು. ಅಲ್ಲಿಯೂ ಕೂಡ ಪೊಲೀಸರು ಗದ್ದಲ ಎಬ್ಸಿದ್ರು. ಆ ಒಂದು ಪ್ರದೇಶದಲ್ಲಿ ಸಾಕ್ಷ್ಯ ನಾಶ ಆಗದಂತೆ ತಡೆಯೋದಿಕ್ಕೆ ಅವರು ಅಗತ್ಯ ಕಾಳಜಿಯನ್ನು ವಹಿಸಲೇ ಇಲ್ಲ. ಅಲ್ಲಿ ಸುತ್ತಮುತ್ತಲಿನ ಪ್ರದೇಶಗಳನ್ನ ಸೂಕ್ಷ್ಮವಾಗಿ ಅವ್ರು ಪರಿಶೀಲಿಸಲಿಲ್ಲ. ಅವಳ ಬಳಿ ಒಂದು ಏನೋ ಬರೆಯಲಾಗಿದ್ದಂಥ ಪೇಪರ್ ತುಣುಕಿತ್ತು, ಅದನ್ನ ಕೂಡ ಅವ್ರು ಪರಿಗಣಿಸಲಿಲ್ಲ. ಕಡೆಗೆ ಸೌಜನ್ಯಾಳ ಮರಣೋತ್ತರ ಪರೀಕ್ಷೆಯಲ್ಲಿ ಕೂಡ ನಿರ್ಣಾಯಕ ಪುರಾವೆಗಳನ್ನ ಸರಿಯಾಗಿ ಸಂಗ್ರಹಿಸಲಾಗಿಲ್ಲ ಅಥವಾ ಸಂರಕ್ಷಿಸಲಾಗಿಲ್ಲ. ಆಕೆಯ ಆಂತರಿಕ ಅಂಗಗಳನ್ನ ಪರೀಕ್ಷೆಗೆ ಕಳುಹಿಸಲಾಗ್ಲಿಲ್ಲ. ಅಲ್ಲದೆ ಸೌಜನ್ಯಾಳ ಒಳ ಉಡುಪು ಘಟನೆ ನಡೆದಂತಹ ಸ್ಥಳದಲ್ಲಿ ಅಥವಾ ಆಕೆಯ ದೇಹದ ಮೇಲೆ ಪತ್ತೆ ಆಗಿಲ್ಲ ಅನ್ನೋದು ಕೂಡ ಹೆಚ್ಚು ಭಯಾನಕ ಸಂಗತಿ. ಆಕೆಯ ದೇಹ ಪತ್ತೆಯಾದ ಎರಡು ದಿನಗಳ ನಂತರ ಪೊಲೀಸರು ತಮ್ಮ ಮನೆಯಿಂದ ಬಟ್ಟೆಗಳನ್ನ ಸಂಗ್ರಹಿಸಿದ್ದಾರೆ ಅಂತ ಆಕೆಯ ತಾಯಿ ಹೇಳಿದ್ರು. ಆ ರೀತಿ ಪೊಲೀಸರು ಆಕೆಯ ಮನೆಯಿಂದ ಸಂಗ್ರಹಿಸಿದಂತಹ ಬಟ್ಟೆಗಳಲ್ಲಿ ಆ ಒಂದು ಒಳ ಉಡುಪು ಕೂಡ ಸೇರಿದೆ. ಕಡೆಗೆ ಸಂತೋಷ್ ರಾವ್ ಅನ್ನುವಂಥ ವ್ಯಕ್ತಿಯನ್ನ ಸ್ಥಳೀಯರಾದಂಥ ಮಲಿಕ್ ಜೈನ್, ಉದಯ್ ಜೈನ್ ಮತ್ತೆ ಧೀರಜ್ ಜೈನ್ ಹಿಡಿದು ಪೊಲೀಸರಿಗೆ ಒಪ್ಪಿಸಿದ್ರು. ಆತನೇ ಸೌಜನ್ಯಾಳ ಕೊಲೆಗಾರನಾಗಿರಬಹುದು ಅಂತ ಹೇಳಾಯ್ತು. ಪೊಲೀಸರು ಹುಡುಕಾಟವನ್ನ ನಡೆಸಿದ್ರು. ಆತನಿಂದ ಸೌಜನ್ಯಾಳ ಒಳ ಉಡುಪುಗಳನ್ನ ವಶಪಡಿಸಿಕೊಂಡಿರೋದಾಗಿ ಪೊಲೀಸರು ಹೇಳಿದ್ರು. ಆದ್ರೆ ಇದು ಶುದ್ಧ ಸುಳ್ಳು ಅಂತ ಆಕೆಯ ಕುಟುಂಬ ಹೇಳುತ್ತೆ. ಅಂದ್ರೆ ವಾಸ್ತವವಾಗಿ ಪೊಲೀಸರು ತಮ್ಮ ಮನೆಯಿಂದ ಸಂಗ್ರಹಿಸಿದಂತ ಉಡುಪೆ ಅದಾಗಿತ್ತು ಅನ್ನೋದನ್ನ ಕೂಡ ಕುಟುಂಬದವ್ರು ಹೇಳಿದ್ದಾರೆ. ಆಕೆಯ ತಾಯಿ ಪೊಲೀಸರಿಗೆ ಅದನ್ನ ಕೊಡೋ ಮೊದಲು ಅದಕ್ಕೆ ಹೊಲಿಗೆಯನ್ನ ಹಾಕಿದ್ರು. ಹಾಗಾಗಿ ಅದ್ರ ಬಗ್ಗೆ ಕುಟುಂಬ ಅಷ್ಟು ಖಚಿತವಾಗಿ ಹೇಳೋದು ಸಾಧ್ಯವಾಗಿದೆ ಅಂತ ಪೂಜಾ ಪ್ರಸನ್ನ ಅವ್ರು ವಿವರಿಸಿದ್ದಾರೆ. ಸಂತೋಷ್ ರಾವ್ ಅನ್ನೋನನ್ನ ಹಿಡಿದುಕೊಟ್ಟಂತ ಈ ಮಲ್ಲಿಕ್ ಜೈನ್, ಉದಯ್ ಜೈನ್ ಮತ್ತೆ ಧೀರಜ್ ಜೈನ್ ಅಂತ ಈ ಮೂವರನ್ನ ಯಾವತ್ತಿಗೂ ಅವ್ರು ಸರಿಯಾಗಿ ತನಿಖೆ ಮಾಡ್ಲೇ ಇಲ್ಲ. ದಕ್ಷಿಣ ಕನ್ನಡ ಜಿಲ್ಲೆಯ ಪ್ರಭಾವಿ ವ್ಯಕ್ತಿಯೊಂದಿಗೆ ಅವ್ರ ಸಂಬಂಧ ಇತ್ತು. ಸಂತೋಷ್ ವಿರುದ್ಧ ಕೇಸ್ ಹಾಕುವಾಗ ಅವನದನ್ನ ಒಪ್ಕೊಂಡಿದ್ದಾನೆ ಅಂತ ಹೇಳಾಯ್ತು. ಸೌಜನ್ಯಾಳ ಬಟ್ಟೆಗಳನ್ನ ಆತನಿಂದ ವಶಪಡಿಸಿಕೊಳ್ಳಲಾಗಿದೆ ಅಂತ ಹೇಳಾಯ್ತು. ಅವನ ಗಾಯದ ಗುರುತುಗಳನ್ನ ಸಾಕ್ಷ್ಯ ಅಂತ ಅಲ್ಲಿ ತೋರಿಸಲಾಯ್ತು. ಆದ್ರೆ ಇವುಗಳಲ್ಲಿ ಯಾವುದು ಕೂಡ ಸಂತೋಷ್ ರಾವ್ನನ್ನ ಪ್ರಕರಣದಲ್ಲಿ ಅಪರಾಧಿ ಅಂತ ಹೇಳೋದಕ್ಕೆ ಸಾಕಾಗೋದಿಲ್ಲ ಅಂತ ಕೋರ್ಟ್ ಹೇಳ್ತು. Soujanya ವಿರೋಧ ವ್ಯಕ್ತಪಡಿಸಿದ ಕಾರಣ ಆತನಿಗೆ ಗಾಯಗಳಾಗಿವೆ ಅಂತ ಪೊಲೀಸರು ಹೇಳಿದ್ರು.
ಆದ್ರೆ ಆತನನ್ನ ಹಿಡಿದುಕೊಟ್ಟಿದ್ದಂಥ ಆ ಮೂವರು ಥಳಿಸಿದಾಗ ಗಾಯಗಳಾಗಿವೆ ಅಂತ ನ್ಯಾಯಾಲಯ ಭಾವಿಸ್ತು. ಸೌಜನ್ಯಳ ಕೈಗಳಲ್ಲಿ ಅಥವಾ ಉಗುರುಗಳಲ್ಲಿ ಸಂತೋಷ್ನ ಡಿ ಎನ್ ಎ ಕಂಡು ಬಂದಿರಲಿಲ್ಲ. ಒಂದು ಯಾವುದೇ ವಿಧಿವಿಜ್ಞಾನ ಪುರಾವೆಗಳಿಲ್ಲದೆ ಅವಳು ಅವನ ಮೇಲೆ ದಾಳಿ ಮಾಡಿದ್ಲು ಅಂತ ಹೇಳೋದಕ್ಕೆ ಪೊಲೀಸರು ಪ್ರಯತ್ನ ಪಟ್ಟಿದ್ರು. ಸಂತೋಷ್ ವಿರುದ್ಧದ ಪ್ರಕರಣ ನ್ಯಾಯಾಲಯದಲ್ಲಿ ನಿಲ್ಲಲಿಲ್ಲ ಮತ್ತೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಆತನನ್ನ ಖುಲಾಸೆ ಮಾಡಲಾಯಿತು. ಹಾಗಾದ್ರೆ ಸೌಜನ್ಯಳನ್ನ ಕೊಂದವ್ರು ಯಾರು? ಯಾರಿಗೂ ಉತ್ತರ ಸಿಗ್ಲಿಲ್ಲ. ಆ ಸತ್ಯವನ್ನ ಸಿ I ಡಿಯಿಂದಲೂ ಕೂಡ ಕಂಡ್ಕೊಳ್ಳೋದಿಕ್ಕಾಗ್ಲಿಲ್ಲ, ಈತ ಸಿ ಬಿ ಐನಿಂದ ಕೂಡ ಆಗ್ಲಿಲ್ಲ. Soujanya ಪ್ರಕರಣದಲ್ಲಿ police ವೈಫಲ್ಯವನ್ನ ಕೋರ್ಟ್ ಗಮನಿಸಿತು. ತಪ್ಪಿತಸ್ಥ ಪೊಲೀಸರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಅಂತ ನ್ಯಾಯಾಲಯ ಹೇಳ್ತು. ಆದ್ರೆ ಇವತ್ತಿನವರೆಗೂ ಅವ್ರ ವಿರುದ್ಧ ಯಾವುದೇ ಕ್ರಮ ಕೈಗೊಂಡು ಹಾಗಿಲ್ಲ ಅಂತ ಹೇಳ್ತಾರೆ ಪೂಜಾ ಪ್ರಸನ್ನ. ಕರ್ತವ್ಯ ನಿರ್ಲಕ್ಷ್ಯಕ್ಕಾಗಿ ಅಧಿಕಾರಿಗಳಿಗೆ ಶಿಕ್ಷೆ ವಿಧಿಸಬಹುದು ಅಂತ police ಕಾಯ್ದೆ ಹೇಳುತ್ತೆ. ಸುಳ್ಳು ಸಾಕ್ಷ್ಯ ನೀಡಿದ್ರೆ ಗರಿಷ್ಠ ಏಳು ವರ್ಷಗಳವರೆಗೆ ಜೈಲಿಗೆ ಹಾಕಬಹುದು ಮತ್ತೆ ದಂಡ ವಿಧಿಸಬಹುದು. ಸಾಕ್ಷ್ಯವನ್ನ ತಿರುಚುವ ಅಥವಾ ಮರೆಮಾಚುವಂತ police ಅಧಿಕಾರಿಯ ಮೇಲೂ ಕೂಡ ನಾವು ಪ್ರಕರಣವನ್ನ ದಾಖಲಿಸಬಹುದು. ಆದ್ರಿಂದ Soujanya ಪ್ರಕರಣವನ್ನ ವಿಫಲಗೊಳಿಸಿದಂತಹ ಪೊಲೀಸರು ಕ್ರಮಗಳನ್ನ ಎದುರಿಸಬೇಕಾಗತ್ತೆ. ಆದ್ರೆ ಇಲ್ಲಿ ಹಾಗಾಗ್ಲಿಲ್ಲ. ಸರ್ಕಲ್ ಇನ್ಸ್ಪೆಕ್ಟರ್ ಭಾಸ್ಕರ್ ರೈ ಅವರಿಗೆ ಡಿವೈಎಸ್ಪಿ ಹುದ್ದೆಗೆ ಬಡ್ತಿಯನ್ನ ನೀಡಲಾಯಿತು. ಸಬ್ ಇನ್ಸ್ಪೆಕ್ಟರ್ ಯೋಗೇಶ್ ಅವರನ್ನ ಬೆಳ್ತಂಗಡಿಯಿಂದ ವರ್ಗಾಯಿಸಲಾಯಿತು. ನಂತರ ಅವರನ್ನ ಬೆಂಗಳೂರಿನಲ್ಲಿ ನಿಯೋಜಿಸಿದಾಗ ಅಪಹರಣ ಪ್ರಕರಣದಲ್ಲಿ ಭಾಗಿಯಾಗಿದ್ದ ಕಾರಣಕ್ಕೆ ಅಮಾನತು ಮಾಡಲಾಯಿತು. ಆದ್ರೆ Soujanya ಪ್ರಕರಣದಲ್ಲಿ ಅವ್ರು ಮಾಡಿದಂಥ ತಪ್ಪುಗಳಿಗೆ ಶಿಕ್ಷೆ ಆಗ್ಲೇ ಇಲ್ಲ. ಇಂಥದ್ದು Soujanya ಒಬ್ಳ ಪ್ರಕರಣ ಮಾತ್ರ ಅಲ್ಲ ಇದು. ಎರಡ್ ಸಾವಿರದ ಹದಿನೇಳರಲ್ಲಿ ಆಂಧ್ರದ ಕರ್ನೂಲ್ನಲ್ಲಿರುವಂತಹ ಶಾಲಾ ಹಾಸ್ಟೆಲ್ನಲ್ಲಿ ಅಪ್ರಾಪ್ತೆ ಸಾವನ್ನಪ್ಪಿದ್ಲು. ಆಕೆಯ ಮೇಲೆ ಲೈಂಗಿಕ ದೌರ್ಜನ್ಯ ಆಗಿರೋದು ಸ್ಪಷ್ಟ ಇದ್ರೂ ಕೂಡ ಆತ್ಮಹತ್ಯೆ ಮಾಡ್ಕೊಂಡಿರೋದಾಗಿ ಹೇಳಲಾಯ್ತು. ಅಪರಾಧ ನಡೆದಂತಹ ಸ್ಥಳ ಮತ್ತೆ ಆಕೆಯ ದೇಹದ ಮೇಲಿದ್ದಂತಹ ಗಾಯಗಳು ಆಕೆಯ ಮೇಲೆ ಲೈಂಗಿಕ ದೌರ್ಜನ್ಯ ನಡೆದಿದೆ ಅನ್ನೋದನ್ನ ಸ್ಪಷ್ಟಪಡಿಸಿದ್ವು. ಆದ್ರೂ ಕೂಡ ಘಟನಾ ಸ್ಥಳದಿಂದ ನಿರ್ಣಾಯಕ ಸಾಕ್ಷ್ಯಗಳನ್ನ ಸಂಗ್ರಹಿಸಲಿಲ್ಲ, ಪ್ರಮುಖ ಸಾಕ್ಷ್ಯಗಳನ್ನ ನಿರ್ಲಕ್ಷ್ಯ ಮಾಡಲಾಯಿತು. ಆಕೆಯ ಕೋಣೆಯಲ್ಲಿ ಸಿಸಿಟಿವಿ ದೃಶ್ಯಗಳು ಕೂಡ ಕಾಣೆಯಾಗಿವೆ ಅಂತ ಹೇಳಲಾಯಿತು. ವಿಧಿ ವಿಜ್ಞಾನ ಮಾದರಿಗಳನ್ನ ಕೂಡ ಅಲ್ಲಿ ತಿರುಚಲಾಗಿತ್ತು. ಈ ಪ್ರಕರಣವನ್ನ ಅಂತಿಮವಾಗಿ ಸಿಬಿಐಗೆ ಹಸ್ತಾಂತರಿಸಲಾಯಿತು. ಮತ್ತು ಇತ್ತೀಚೆಗೆ ಅದು ಕೂಡ ಅಸಹಾಯಕತೆ ವ್ಯಕ್ತಪಡಿಸಿ ಆ ಬಗ್ಗೆ ಕೋರ್ಟ್ಗೆ ತಿಳಿಸಿದೆ. ಇಲ್ಲಿಯೂ ಈ ಒಂದು ಪ್ರಕರಣವನ್ನ ಉದ್ದೇಶಪೂರ್ವಕವಾಗಿ ದಿಕ್ಕು ತಪ್ಪಿಸಿದಂತಹ ಪೊಲೀಸರಿಗೆ ಯಾವುದೇ ಶಿಕ್ಷೆ ಆಗೋದಿಲ್ಲ. ಇದಕ್ಕೂ ಹತ್ತು ವರ್ಷಗಳ ಮೊದಲು ನಡೆದಿದ್ದಂತಹ ಆಯೇಷಾ ಮೀರಾ ಪ್ರಕರಣದಲ್ಲಿ ಇದೇ ರೀತಿ ಆಯಿತು. ವಿಜಯವಾಡದಲ್ಲಿರುವಂತಹ ಹಾಸ್ಟೆಲ್ನಲ್ಲಿ ಆಕೆ ಸಾವನ್ನಪ್ಪಿದಾಗ ಕೇವಲ ಹತ್ತೊಂಬತ್ತು ವರ್ಷ ವಯಸ್ಸಾಗಿತ್ತು. ಫಾರ್ಮಸಿ ವಿದ್ಯಾರ್ಥಿನಿಯಾಗಿದ್ದಂತಹ ಆಕೆಯ ಮೇಲೆ ಕ್ರೂರವಾಗಿ ಹಲ್ಲೆ ಮತ್ತೆ ಅತ್ಯಾಚಾರವನ್ನ ನಡೆಸಿ ಕೊಲೆ ಮಾಡಲಾಗಿತ್ತು. ಅಲ್ಲಿಯೂ ಕೂಡ ಅಪರಾಧ ನಡೆದಂತಹ ಸ್ಥಳದಿಂದ ಹಿಡಿದು ಎಲ್ಲಾ ಸಾಕ್ಷ್ಯಗಳನ್ನು ನಾಶಪಡಿಸಲಾಯಿತು. ಆಗ ಏನ್ ನಡೆದಿತ್ತು ಅನ್ನೋದ್ರ ಎಲ್ಲಾ ವಿವರಗಳು ಕಾಂಗ್ರೆಸ್ ಜೊತೆಗೆ ಸಂಪರ್ಕ ಹೊಂದಿರುವಂತಹ ಇಬ್ಬರು ವ್ಯಕ್ತಿಗಳ ಬಗ್ಗೆ ಬೆರಳು ಮಾಡಿದ್ವು. ಸಚಿವರ ಮೊಮ್ಮಗ ಕೋನೇರು ಸತೀಶ್ ಮತ್ತೆ ಕಾಂಗ್ರೆಸ್ ನಾಯಕ ಸಿ ಮಾಧವರಾವ್ ಆ ಇಬ್ಬರಾಗಿದ್ರು. ಆದ್ರೆ ಪೊಲೀಸರು ಸತ್ಯಂ ಬಾಬು ಅನ್ನೋನ್ ಮೇಲೆ ಆರೋಪವನ್ನು ಹೊರಿಸಿದ್ರು. ಆತ ಫೋನ್ ಕಳ್ಳತನದ ಆರೋಪದ ಮೇಲೆ ಜೈಲಿನಲ್ಲಿದ್ದ. ಆತನಿಗೆ ನರ ದೌರ್ಬಲ್ಯ ಕಾಯಿಲೆ ಇತ್ತು. ಆತ ನಡೆದಾಡೋದೇ ಕಷ್ಟ ಇದ್ದಾಗ ಅವನು ನಿಜವಾಗಿಯೂ ಯಾರಿಗೂ ಗೊತ್ತಾಗದೇ ಇರೋ ಹಾಗೆ ಹಾಸ್ಟೆಲ್ ಗೋಡೆ ಹತ್ತಿ ಮಹಡಿ ಮೇಲೆ ಹೋಗಿ ಗೇಟನ್ನ ತೆರೆದು ಅತ್ಯಾಚಾರ ಮಾಡಿ ಆಯೇಷಳನ್ನ ಕೊಲೆ ಮಾಡೋದಿಕ್ ಸಾಧ್ಯ ಇದೆಯಾ?
ವಿಚಾರಣಾ ನ್ಯಾಯಾಲಯ ಅವನನ್ನ ದೋಷಿ ಅಂತ ಘೋಷಣೆ ಮಾಡ್ತು. ಆದ್ರೆ ಹೈಕೋರ್ಟ್ ಆ ತೀರ್ಪನ್ನ ರದ್ದುಗೊಳಿಸ್ತು. ಸತ್ಯಂ ಬಾಬು ಹೆಸರನ್ನ ಅಲ್ಲಿ ಕೈ ಬಿಡ್ಲಾಯ್ತು. ಆದ್ರೆ ಆಯಿಷಾಳ ಹಂತಕನಿಗೆ ಮಾತ್ರ ಯಾವುದೇ ಶಿಕ್ಷೆ ಆಗ್ಲೇ ಇಲ್ಲ. ಕೇರಳದ ವಾಳಯಾರ್ ಪ್ರಕರಣ ಮಕ್ಕಳ ಮೇಲಿನ ಲೈಂಗಿಕ ದೌರ್ಜನ್ಯವನ್ನ ನಿರ್ವಹಿಸುವಲ್ಲಿ ಪೊಲೀಸರ ತೀವ್ರ ಅಸಮರ್ಥತೆಯನ್ನ ಎತ್ತಿ ತೋರಿಸುತ್ತೆ. ವಾಳಯಾರ್ನಲ್ಲಿ ಇಬ್ಬರು ಅಪ್ರಾಪ್ತ ಸಹೋದರಿಯರನ್ನ ಐವತ್ತೆರಡು ದಿನಗಳಲ್ಲಿ ಅತ್ಯಾಚಾರ ಮಾಡಿ ಕೊಲೆ ಮಾಡಲಾಯಿತು. ಪ್ರಾಸಿಕ್ಯೂಷನ್ ಈ ಒಂದು ಪ್ರಕರಣವನ್ನ ಸಾಬೀತುಪಡಿಸೋದಕ್ಕೆ ವಿಫಲ ಆದ ಕಾರಣ ಎಲ್ಲಾ ಶಂಕಿತರನ್ನ ಖುಲಾಸೆಗೊಳಿಸ್ತು. ಕೇರಳ ಹೈಕೋರ್ಟ್ ನಂತರ ಈ ತೀರ್ಪನ್ನ ರದ್ದುಗೊಳಿಸ್ತು ಮತ್ತೆ ಪೊಲೀಸರ ವೈಫಲ್ಯವನ್ನ ಖಂಡಿಸ್ತು. ಈ ಪ್ರಕರಣದಲ್ಲಿ ಒಬ್ಬ ಪೊಲೀಸ್ಗೂ ಕೂಡ ಶಿಕ್ಷೆ ಆಗ್ಲಿಲ್ಲ. ಹೆಚ್ಚು ಅಂತ ಅಂದ್ರೆ ಹೈಕೋರ್ಟ್ಗಳು ವಿಚಾರಣಾ ನ್ಯಾಯಾಲಯದ ತೀರ್ಪುಗಳನ್ನ ರದ್ದುಗೊಳಿಸಿ ಸೌಮ್ಯವಾದ ವಾಗ್ದಂಡನೆಗಳನ್ನ ನೀಡಿವೆ ಅಷ್ಟೇ. ಇಲ್ಲಿ ಇಲ್ಲಿ ಅತ್ಯಾಚಾರ ಕೊಲೆ ಪ್ರಕರಣಗಳಲ್ಲಿ ಬಲಿಪಶುಗಳು ಹೆಚ್ಚಾಗಿ ಅಂಚಿನಲ್ಲಿರುವಂತಹ ಸಮುದಾಯಗಳಿಂದ ಬಂದವರಾಗಿದ್ರು ಮತ್ತೆ ಅಪರಾಧ ಮಾಡಿದವರು ಪ್ರಭಾವಿ ವ್ಯಕ್ತಿಗಳಾಗಿದ್ರು. ಈ police ವೈಫಲ್ಯ ಅತ್ಯಾಚಾರ ಮತ್ತೆ ಕೊಲೆ ಪ್ರಕರಣಗಳಲ್ಲಿ ಮಾತ್ರನೇ ಕಾಣುವಂತ ಸಮಸ್ಯೆ ಅಲ್ಲ ಇದು. ಅಪರಾಧ ವರದಿಯಾದಾಗ ಸ್ಥಳೀಯ police ಠಾಣೆ ಅದನ್ನು ಮೊದಲು ನಿರ್ವಹಿಸುತ್ತೆ. ಆದ್ರೆ ವಾಳಯಾರ್ ಪ್ರಕರಣದಲ್ಲಿ ಕೇರಳ ಹೈಕೋರ್ಟ್ ಗಮನ ಸೆಳೆದ ಹಾಗೆ ಅನೇಕ ಅಧಿಕಾರಿಗಳಿಗೆ ಮೂಲಭೂತ ವಿಧಿವಿಜ್ಞಾನ ಜ್ಞಾನದ ಕೊರತೆ ಇದೆ ಮತ್ತು ಪುರಾವೆಗಳನ್ನು ಸರಿಯಾಗಿ ಪಡೆದುಕೊಳ್ಳೋದಿಲ್ಲ. ಪೊಲೀಸರಿಗೆ ಉತ್ತಮ ಕಾನೂನು ತರಬೇತಿಯ ಅಗತ್ಯ ಇದೆ, ಆದ್ರೆ ಸಮಸ್ಯೆ ಸರಿಪಡಿಸೋದಿಕ್ಕೆ ಅದಷ್ಟೇ ಸಾಕಾಗೋದಿಲ್ಲ. ಹಾಗಾದ್ರೆ ಆಗೋದೇನು? ಕಾನೂನು ಆಯೋಗ ಇಂಥ ಪ್ರಕರಣಗಳಿಗೆ ಅಂತಾನೆ ವಿಶೇಷ ಅಪರಾಧ ತನಿಖಾ ಘಟಕಗಳು ಇರಬೇಕು ಅಂತ ಹೇಳಿದೆ. ಸುಪ್ರೀಂ ಕೋರ್ಟ್ ತನಿಖೆಯನ್ನ ಕಾನೂನು ಜಾರಿ ಸಂಸ್ಥೆಗಳಿಂದ ಬೇರ್ಪಡಿಸೋದಕ್ಕೆ ಶಿಫಾರಸ್ ಮಾಡಿದೆ. police ದುಷ್ಕೃತ್ಯದ ಬಲಿಪಶುಗಳು ಏನ್ ಮಾಡಬಹುದು? ಮೊದಲನೇದಾಗಿ ಅಂಥ ಅಧಿಕಾರಿಯ ವಿರುದ್ಧ ಕಾನೂನು ಮೊಕದ್ದಮೆಯನ್ನು ಹೂಡಬಹುದು. ಎರಡನೇದಾಗಿ police ದೂರು ಪ್ರಾಧಿಕಾರವನ್ನು ಸಂಪರ್ಕ ಮಾಡಬಹುದು. ಮೂರನೇದಾಗಿ ರಾಜ್ಯ ಅಥವಾ ರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗಕ್ಕೆ ಮೊರೆ ಹೋಗಬಹುದು. police ತನಿಖೆ ತಪ್ಪಾಗೋದು ಅಂತ ಅಂದ್ರೆ ಅದ್ರ ಪರಿಣಾಮ ಭಯಂಕರವಾಗಿರುತ್ತೆ. ಆದ್ರಿಂದ ಪ್ರಕರಣದ ಬಲಿಪಶುಗಳು ಮತ್ತು ಅವ್ರ ಕುಟುಂಬಗಳಿಗೆ ಭಾರಿ ಅನ್ಯಾಯ ಆಗತ್ತೆ. ಮತ್ತೆ ಅಪರಾಧಿಗಳು ಮುಕ್ತವಾಗಿ ರಾಜಾರೋಷವಾಗಿ ಓಡಾಡ್ಕೊಂಡಿರೋದಕ್ಕೆ ಅದು ಕಾರಣ ಆಗುತ್ತೆ. ದೋಷಪೂರಿತ ತನಿಖೆಗಳು ನ್ಯಾಯದ ಕಲ್ಪನೆಯನ್ನೇ ಹಾಳು ಮಾಡ್ಬಿಡುತ್ತವೆ. ಸಮಸ್ಯೆಗಳನ್ನ ಪರಿಹರಿಸುವವರೆಗೆ ಪೊಲೀಸರನ್ನ ಅವರ ಅಸಮರ್ಥತೆ ಮತ್ತೆ ದುಷ್ಕೃತ್ಯಕ್ಕೆ ಹೊಣೆಗಾರರನ್ನಾಗಿ ಮಾಡುವವರೆಗೆ ಇಂಥವುಗಳು ನಡೀತಾನೆ ಇರ್ತವೆ. ಇದೇ ಇವತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.